ಮುಂಡಗೋಡ ಪಟ್ಟಣದಲ್ಲಿನ ಕಟ್ಟಿಗೆ ಡಿಪೋದಿಂದ ಅಕ್ರಮವಾಗಿ ಎರಡು ಲಾರಿಗಳಲ್ಲಿ ಶಿರಸಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಸಾಗುವಾನಿ, ಕಿಂದಳ, ಮತ್ತಿ ಕಟ್ಟಿಗೆ ಸಾಗಿಸುತ್ತಿರುವಾಗ ಎಕ್ಕಂಬಿ ಚೆಕ್ಪೋಸ್ಟ್ನಲ್ಲಿ ನಾಲ್ವರು ಆರೋಪಿಗಳು ಹಾಗೂ ಎರಡು ಲಾರಿಗಳ ಸಮೇತ 20 ಲಕ್ಷ ರೂಪಾಯಿ ಮೌಲ್ಯದ ಕಟ್ಟಿಗೆ ವಶಪಡಿಸಿಕೊಂಡ ಘಟನೆ ಶನಿವಾರ ತಡರಾತ್ರಿ ಜರುಗಿದೆ. ಮುಂಡಗೋಡದ ಕಲ್ಲಪ್ಪ ಬಸಪ್ಪ ಕೆಂಗಾಪುರ, ಹೈದರಲಿ ಮೊಹಮ್ಮದ್ ಹನೀಫ್ ಫಾರಿ, ಗುಲಾಂ ಹುಸೇನ್ ಎಂ ಗಾಜಿಪುರ, ಮೊಹಮ್ಮದ್ ಹುಸೇನ್ ಅಬ್ದುಲ್ ಮುತಾಲಿಬ್ ಶೇಖ್ ಎಂಬುವವರೇ ಬಂಧಿತ ಆರೋಪಿಗಳಾಗಿದ್ದು, ವಶಪಡಿಸಿಕೊಂಡ ಕಟ್ಟಿಗೆ ಪಟ್ಟಣದ ಡಿಪೋದಿಂದಲೇ ಸಿಬ್ಬಂದಿಗಳು ಶಾಮೀಲಾಗಿ ಎರಡು ಲಾರಿಯಲ್ಲಿ ಸಾಗುವಾನಿ ಕಟ್ಟಿಗೆಯನ್ನ ಹಾಕಿ ಅದರ ಮೇಲೆ ಕೆಂದಳ ಮತ್ತು ಮತ್ತಿ ಕಟ್ಟಿಗೆಯನ್ನ ತುಂಬಿಸಲಾಗಿತ್ತು. ನಂತರ ಎರಡು ಲಾರಿಗಳಲ್ಲಿನ ಕಟ್ಟಿಗೆಗೆ ಪಾಸ್ ನೀಡಲಾಗಿದೆ. ಆದರೆ ಲಾರಿಯಲ್ಲಿ ತುಂಬಿದ ನಾಟುಗಳಿಗೆ ಪಾಸ್ ನೀಡಲಾಗಿಲ್ಲ. ಶುಕ್ರವಾರ ರಾತ್ರಿ 7:48ರ ಸುಮಾರಿಗೆ ಡಿಪೋದಿಂದ ಎರಡು ಲಾರಿಗಳು ಹೋಗಿವೆ ಎಂದು ಪಾಸ್ನಲ್ಲಿ ತೋರಿಸಲಾಗಿದೆ. ಆದರೆ ಈ ಲಾರಿಗಳು ಡಿಪೋದಿಂದ ರಾತ್ರಿ 11 ಗಂಟೆಯ ಸಮಯಕ್ಕೆ ಶಿರಸಿಯತ್ತ ಹೋಗಿವೆ. ಆ ವೇಳೆಯಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಶಿರಸಿ ಪೊಲೀಸ್ ಠಾಣೆಗೆ ಕೆಲವರು ದೂರು ನೀಡಿದ್ದಾರೆ. ನಂತರ ಶಿರಸಿ ಅರಣ್ಯ ಇಲಾಖೆಯವರಿಗೂ ಸಹ ಮಾಹಿತಿಯನ್ನ ನೀಡಿದ್ದಾರೆ. ಸುಮಾರು 2 ಗಂಟೆ ಸಮಯಕ್ಕೆ ಎಕ್ಕಂಬಿ ಚೆಕ್ಪೋಸ್ಟ್ನಲ್ಲಿ ಎರಡು ಲಾರಿಗಳನ್ನ ತಡೆ ಹಿಡಿದ ಅರಣ್ಯ ಇಲಾಖೆಯವರು ಪಾಸ್ಗಳನ್ನ ತಪಾಸಣೆ ಮಾಡಿದಾಗ ಅಕ್ರಮವಾಗಿ 25 ಲಕ್ಷ ರೂಪಾಯಿ ಮೌಲ್ಯದ ಕಟ್ಟಿಗೆ ತುಂಬಿರುವುದು ಕಂಡುಬಂದಿದೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಇಲಾಖೆಯವರು ಎರಡು ಲಾರಿಗಳನ್ನ ಹಾಗೂ ನಾಲ್ಕು ಜನರನ್ನ ವಶಕ್ಕೆ ಪಡೆದುಕೊಂಡು ತನಿಖೆ ನಡೆಸಿದ್ದಾರೆ. ಈ ದಾಳಿಯ ನೇತೃತ್ವವನ್ನ ಶಿರಸಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಅಶೋಕ್ ಅಲ್ಗೂರ ವಹಿಸಿದ್ದು, ಆರ್ಎಫ್ಒ ಶಿವಾನಂದ್ ನಿಂಗಾಣಿ, ಫಾರೆಸ್ಟರ್ಗಳಾದ ಧನಂಜಯ್ ನಾಯ್ಕ್, ರಾಜೇಶ್ ಕೋಟಾರ್ಕರ್, ಹನುಮಂತ ಯರ್ಗೇರಿ, ಮಹೇಶ್ ಕಂಬಾರ್, ಸುರೇಶ್ ಬಿರಾದಾರ್, ಮಾಲ್ತೇಶ್ ಬಾರ್ಕಿ ಸೇರಿದಂತೆ ಇತರರು ದಾಳಿಯಲ್ಲಿ ಪಾಲ್ಗೊಂಡಿದ್ರು. ಶನಿವಾರ ರಾತ್ರಿ ಶಿರಸಿಯ ಸಾಮಿಲ್ಗೆ ಕೇವಲ 7 ಮೀಟರ್ ಕಟ್ಟಿಗೆಯ ಪಾಸ್ ಪಡೆದುಕೊಂಡು ಅಕ್ರಮವಾಗಿ 20 ಮೀಟರ್ಗೂ ಅಧಿಕ ಸಾಗುವಾನಿ, ಕಿಂದಳ, ಮತ್ತಿ ಕಟ್ಟಿಗೆಯನ್ನ ಸಾಗಾಟ ಮಾಡುತ್ತಿರುವಾಗ ಸಿಕ್ಕುಬಿದ್ದಿದ್ದಾರೆ. ಕಟ್ಟಿಗೆ ಡಿಪೋದಿಂದ ಲಾರಿಗಳಲ್ಲಿ ಕಟ್ಟಿಗೆ ಹೇರಿಕೊಂಡು ಹೊರ ಹೋಗುವಾಗ ತಪಾಸಣೆ ಮಾಡಿ ಕಳುಹಿಸಲಾಗುತ್ತದೆ. ಪಾಸ್ ಪ್ರಕಾರ ಕಟ್ಟಿಗೆ ತಪಾಸಣೆ ಮಾಡಿದ ನಂತರ ಡಿಪೋದಿಂದ ಲಾರಿಗಳು ಹೊರ ಹೋಗುತ್ತವೆ. ಆದರೆ ಶನಿವಾರ ರಾತ್ರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ 20 ಲಕ್ಷ ರೂಪಾಯಿ ಮೌಲ್ಯದ ಕಟ್ಟಿಗೆ ಅಕ್ರಮವಾಗಿ ಸಾಗಾಟ ಮಾಡಲು ಯತ್ನಿಸಿ ಸಿಕ್ಕಿಬಿದ್ದಿದ್ದಾರೆ. ಸಂಜೆ ಸೂರ್ಯಾಸ್ತದ ನಂತರ ಪಾಸ್ ನೀಡಲು ಅವಕಾಶವಿಲ್ಲ. ಆದರೂ ಸಹ ಇಲಾಖೆಯವರು ಸಂಜೆ 7:48ಕ್ಕೆ ಪಾಸ್ ನೀಡಿ ಸಿಕ್ಕಿಬಿದ್ದಿದ್ದಾರೆ. ಸದ್ಯ ಯಲ್ಲಾಪುರ ಡಿಎಫ್ಒ ಎಸ್ಜಿ ಹೆಗಡೆ ಹಾಗೂ ಎಸಿಎಫ್ ಎಸ್ಎಂ ವಾಲಿ ವಶಪಡಿಸಿಕೊಂಡ ಕಟ್ಟಿಗೆ ಹಾಗೂ ಲಾರಿಗಳನ್ನ ತಪಾಸಣೆ ನಡೆಸಿದ್ದು, ಅಕ್ರಮವಾಗಿ ಕಟ್ಟಿಗೆ ಸಾಗಾಟ ಮಾಡಿರುವುದು ಖಚಿತ ಎಂದು ಡಿಎಫ್ಒ ತಿಳಿಸಿದ್ದಾರೆ. ಕಟ್ಟಿಗೆ ಡಿಪೋದಲ್ಲಿನ ಆರ್ಎಫ್ಒ ಅವರು ತಮ್ಮ ಮನೆಯ ನಿರ್ಮಾಣಕ್ಕೆ ಕಟ್ಟಿಗೆಯನ್ನ ಸಾಗಾಟ ಮಾಡಿದ್ದಾರೆಂಬ ಮಾತು ಡಿಪೋದ ಹತ್ತಾರು ಸಿಬ್ಬಂದಿಗಳು ಹೇಳುತ್ತಿದ್ದಾರೆ. ಆರ್ಎಫ್ಒ ಅವರೇ ಸ್ವತಃ ನಿಂತು ತನ್ನ ಮನೆಗೆ ಕಟ್ಟಿಗೆ ಬೇಕು ಎಂದು ಲಾರಿಯಲ್ಲಿ ತುಂಬಿಸಿಕೊಂಡು ಹೋಗಿದ್ದಾರೆಂದು ಸಿಬ್ಬಂದಿಗಳು ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ ಎಂದು ತಿಳಿದುಬಂದಿದೆ. ಡಿಪೋದಿಂದ ಹೆಚ್ಚುವರಿಯಾಗಿ ಸಾಗಾಟ ಮಾಡಿರುವ ಕಟ್ಟಿಗೆ ನನ್ನದಲ್ಲ, ಅದಕ್ಕೂ ನನಗೂ ಸಂಬಂಧವಿಲ್ಲ. ಇಲ್ಲಿನ ಸಿಬ್ಬಂದಿಗಳು 7-8 ವರ್ಷಗಳಿಂದ ಇಂತಹ ಕೆಲಸ ಮಾಡಲು ಇಲ್ಲಿ ತಂಡವಿದೆ. ಈ ತಂಡದವರೇ ಅಕ್ರಮವಾಗಿ ಸಾಗುವಾನಿ ಸಾಗಿಸಿದ್ದಾರೆಂದು ಕಟ್ಟಿಗೆ ಡಿಪೋ ವಲಯ ಅರಣ್ಯಾಧಿಕಾರಿ ಜಿಟಿ ರೇವಣ್ಕರ್ ತಿಳಿಸಿದ್ದಾರೆ.
8-10 ವರ್ಷಗಳಿಂದ ಇಲ್ಲೇ ಸರ್ವಿಸ್ ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಸೇರ್ಕೊಂಡು ಮಾಡಿದ್ದಾರೆ ಬಿಟ್ಟರೆ ನಾನು ಒಬ್ಬನೇ ಏನೂ ಮಾಡಲಿಲ್ಲ. ನಾನು ಇಲ್ಲದ ಹೊತ್ತು ನೋಡಿಕೊಂಡು ಆ ರೀತಿ ಮಾಡಿದ್ದಾರೆ. ನನ್ನ ಗಮನಕ್ಕೂ ತರಲಿಲ್ಲ.
ನೀವು ಇಲ್ಲದೆ ಇದ್ದಾಗ ಇರೋದಿಲ್ಲ.
ಇಲ್ಲಿದ್ದಾಗ ಮಾಡಿದ್ದು. ಇಲ್ಲಿ 8, 10, 11 ವರ್ಷದವರೆಗೂ ಇಲ್ಲೇ ಇದ್ದಾರೆ. ಈಗ ಸಿಬ್ಬಂದಿ ಏನಿದೆ ಅಷ್ಟು ವರ್ಷದಿಂದಲೂ ಇಲ್ಲೇ ಇದ್ದಾರೆ.
ಈಗ ಎಷ್ಟು ಜನ ಸೇರ್ ಮಾಡ್ಯಾರ ಸರ್ ಇದನ್ನು?
4 ಜನ. ಕಟ್ಟಿಗೆ ನಮ್ಗೆ ತಿಳಿದು ಬಂದಿದ್ದು ಸಾಗುವಾನಿ ಅಂತ ತಿಳಿದು ಬಂದಿದ್ದು.
ಕಟ್ಟಿಗೆ ಟೋಟಲ್?
ಹೊಂದಾಣಿಕೆ ಇದೆ. ಈ ಕೃತ್ಯ ಮಾಡಿದ ನಂತರ ಹೇಳೋದು.
ಈಗ ನಿಮ್ಮ ತಲೆ ಕಟ್ತಾವ.
ತಲೆ ಕಟ್ಟು ಎಲ್ಲ ಸೇರ್ಕೊಂಡು ಕಟ್ಬಿಟ್ರೆ ಮುಗಿದ್ರೆ ನನಗೊಬ್ಬನಿಗೆ ಇದು ಉಂಟು. ಇವರೇ ಗಾಡಿ ಮುಂದ್ಗೋಡೆ ಗಾಡಿ ಮಾಡಿ, ಇವರೇ ಮಾಡಿ ಮಾಡಿ ಈಗ ನನ್ನ ತಲೆ ಕಟ್ಟು ಸುಳ್ಳು, ಇದು ಸಂಪೂರ್ಣ ಸುಳ್ಳು. ಈಗ 10 ಜನ ಹೇಳಿದ್ರೆ 4 ಜನ ಇದ್ದಾರೆ ಅವರು, ನಾನೊಬ್ಬನು. ಇಲ್ಲಿ ಪಳಗದವರು ನಾನು ಅವರು.
2 ಲಾರಿಗಳಲ್ಲಿ ಅಕ್ರಮವಾಗಿ ಕಟ್ಟಿಗೆ ಡಿಪೋದಿಂದ ಸಾಗುವಾನಿ ಸಾಗಿಸುತ್ತಿರುವಾಗ ಎಕ್ಕಂಬಿ ಚೆಕ್ಪೋಸ್ಟ್ನಲ್ಲಿ ನಮ್ಮ ಇಲಾಖೆಯವರು ಹಿಡಿದಿದ್ದಾರೆ. 20 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸಾಗುವಾನಿ ಹಾಗೂ ಇತರೆ ಜಾತಿಯ ಕಟ್ಟಿಗೆ ವಶಕ್ಕೆ ಪಡೆದುಕೊಂಡಿದ್ದು, ಇದರಲ್ಲಿ ಇಲಾಖೆಯವರು ಶಾಮೀಲಾಗಿರುವುದು ಕಂಡುಬಂದಿದ್ದು, ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಜಿ ಹೆಗಡೆ ತಿಳಿಸಿದ್ದಾರೆ.
ನಮಗೆ ಬಂದ ಮಾಹಿತಿ ಪ್ರಕಾರ ಒಟ್ಟು 22 ಲಾಗ್ಸು ಅನಧಿಕೃತವಾಗಿದೆ. 22 ಲಾಗ್ಸು ಎರಡು ಲಾರಿಯಿಂದ ಎರಡು ಲಾರಿ ಇದಾಗಿದೆ. ಪಾಸಿನ ಮಟೀರಿಯಲ್ ಜೊತೆಗೆ 22 ಲಾಗ್ಸು ಪಾಸ್ ರಹಿತವಾದ ಮಟೀರಿಯಲ್ ಅಲ್ಲಿ ಇದೆ. ಅದಕ್ಕೆ ಅದೇ ಡೀಟೇಲ್ ಆಗಿ ಮತ್ತೆ ಬರಬೇಕಾಗಿದೆ.
ಅಲ್ಲ, ಯಾವ್ಯಾವ ಕಟ್ಟಿಗೆ?
ಒಂದು 10-15 ಮೀಟರ್ ಮೇಲೆ ಆಗ್ತದೆ. ಅದೇನಾಗಿದೆ ಗೊತ್ತಾ, ಅದು ಡಿಟೇಲ್ ಮಟೀರಿಯಲ್ ತಗೋಬೇಕಾಗಿದೆ. ಈ ಪ್ರಿಲಿಮಿನರಿ ನಾನು ಆ ಕಾಂಟ್ಯಾಕ್ಟ್ ಹೋಗಿಲ್ಲ, ಒಂದು ಹಂತ ಮಾಡ್ತಾ ಇದ್ದೀವಿ. ಬಟ್ 22 ಲಾಕ್ಸ್ ಅಂತೂ ನಿಖರವಾಗಿ ಹೇಳ್ತಾ ಇದ್ದೀನಿ, ಅನಧಿಕೃತವಾಗಿ ಹೋಗಿದೆ. ಆಕ್ಚುಲಿ ಮೌಲ್ಯ ಅಂತಂದ್ರೆ ಈಗ ಅದಕ್ಕೆ ನಮ್ಮ ಒಂದು ಮೋರ್ ದೆನ್ ಒಂದು 15 lakh, 15-20 lakh ಆಗ್ಬೋದು. ಅಂದ್ರೆ ಏನಾಗಿದೆ ಗೊತ್ತಾ, ಕ್ಲಾಸ್ ಮೇಲೆ ಇರುತ್ತೆ ಅದಕ್ಕೆ. Is merely 15-20 lakh ಆಗ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ನೋಡಬೇಕು ನಿಖರವಾಗಿ, ನಿಮ್ಮ ಮಾಹಿತಿಯನ್ನು ನಾನು ಆಮೇಲೆ ಕೊಡ್ತೀನಿ. ಇದು ಇಲ್ಲಿಂದ ಪಾಸ್ ರಹದಾರಿ ಪ್ರಕಾರ ಶಿರ್ಸಿಗಂತ ಇದೆ. ರಹದಾರಿಯಲ್ಲಿ ಶಿರಸಿ ಪಟೇಲ್ ಸ್ವಾಮಿಲ್ ಅಂತ ನಮೂದಾಗಿದೆ. ಈಗ ಅಲ್ಲಿ ಹೋಗುವಂಥದ್ದು ಅಂತ ದಾಖಲೆ ಹೇಳ್ತಾ ಇದೆ. ಅದನ್ನು ಮತ್ತು ನಮಗೆ ಪರಿಶೀಲನೆ ತನಿಖೆಯಿಂದ ನಮ್ಮ ಸತ್ಯಾಂಶ ಹೊರಗೆ ಬರಬೇಕಾಗಿದೆ. ಅಲ್ಲಿ ಖಚಿತ ಮಾಹಿತಿ ಇತ್ತು, ಮಾಹಿತಿ ಮೇರೆಗೆ ಮಾಡಿದ್ದು.
ಪುರಾಣ ಪ್ರಸಿದ್ಧ ಕ್ಷೇತ್ರದ ಭದ್ರಕಾಳಿ ಮತ್ತು ಪರಿವಾರ ದೇವರ ಬಂಡಿ ಹಬ್ಬ ನಡೆಯುತ್ತಿದ್ದು, ಇದರಲ್ಲಿ ಇಲ್ಲಿನ ಆಡುಕಟ್ಟೆಯಲ್ಲಿ ಸಂಜೆ ನಡೆಯುವ ಮುಖನರ್ತನ, ಆಡುಭಾಷೆಯಲ್ಲಿ ಮುಖ ಹಬ್ಬ ಎಂದು ಕರೆಯಲ್ಪಡುವ ಈ ಕಾರ್ಯಕ್ರಮ ಭಕ್ತರನ್ನ ಆಕರ್ಷಿಸುತ್ತದೆ.
ಭದ್ರಕಾಳಿ ದೇವಿಯ ಕಳಸ ಸಂಜೆ ಕಳಸದ ಮನೆಯಿಂದ ಆಡುಕಟ್ಟೆಗೆ ಆಗಮಿಸಿ ಪೂಜೆ ಸ್ವೀಕರಿಸಿ ನಂತರ ದೇವಿಯ ಎದುರು ಪರಿವಾರ ದೇವರ ಮುಖನರ್ತನ ಮಾಡಿ ಸೇವೆ ಸಮರ್ಪಿಸಲಾಗುತ್ತದೆ. ನರ್ತನ ಮಾಡುತ್ತಾ ನಾಲ್ಕು ದಿಕ್ಕಿನಲ್ಲಿ ತಿರುಗಿ ಕೊನೆಗೊಳ್ಳುತ್ತದೆ. ಮೊದಲನೇ ದಿನ ಒಂದು ಮುಖ, ನಂತರ ದಿನ ಒಂದೊಂದು ಹೆಚ್ಚಾಗುತ್ತಾ ಸಾಗಿ 9ನೇ ದಿನ ಒಟ್ಟು 9 ಮುಖನರ್ತನ ನಡೆದು ಸಂಪನ್ನಗೊಳ್ಳುತ್ತದೆ. ಜನರಿಗೆ ಪರಿವಾರ ದೇವರ ದರ್ಶನದ ಜೊತೆ ದೇವಿಗೆ ದುಷ್ಟಶಕ್ತಿಗಳನ್ನ ಸದೆಬಡಿದು ಗ್ರಾಮ ರಕ್ಷಣೆ ಮಾಡಿದ್ದನ್ನ ಪರಿವಾರ ದೇವತೆಗಳ ತೋರ್ಪಡಿಸುವ ಹಿನ್ನೆಲೆಯ ಈ ಸಾಂಪ್ರದಾಯಿಕ ಆಚರಣೆ ಬಹು ವಿಶಿಷ್ಟವಾಗಿದೆ. ಗುರುವಾರದಿಂದ ಆರಂಭವಾಗಿ ಶುಕ್ರವಾರ ಸಂಜೆ ಕೊನೆಗೊಂಡಿದ್ದು, ಬಂಡಿತೇರು ರವಿವಾರ ಹರಕೆ ಒಪ್ಪಿಸೋದ್ರೊಂದಿಗೆ 11 ದಿನದ ಹಬ್ಬ ಸುಸಂಪನ್ನಗೊಳ್ಳಲಿದೆ.
ಬಿಪರ್ಜಾಯ್ ಚಂಡಮಾರುತ ಹಾಗೂ ಹವಾಮಾನದ ವೈಪರೀತ್ಯದ ಪರಿಣಾಮ ಕಡಲ ಅಲೆಗಳ ಅಬ್ಬರ ಗಣನೀಯ ಏರಿಕೆ ಉಂಟಾಗಿದ್ದು, ಸಮುದ್ರದಲ್ಲಿ ಪ್ರಕ್ಷುಬ್ಧ ವಾತಾವರಣ ಉಂಟಾಗಿದೆ. ಕಡಲ ತೀರಗಳಲ್ಲಿ ಪ್ರವಾಸಿಗರು ಮೋಜು ಮಸ್ತಿಯಲ್ಲಿ ತೊಡಗಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಪ್ರವಾಸೋದ್ಯಮ ಇಲಾಖೆ ಜಿಲ್ಲೆಯ ಕಡಲ ತೀರಗಳಲ್ಲಿ ಸೇಫ್ಟಿ ಫ್ಲೈಯಿಂಗ್ ಮತ್ತು ಬೋರ್ಡ್ಗಳನ್ನು ಅಳವಡಿಸಿ ಎಚ್ಚರಿಕೆ ನೀಡುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದೆರಡು ದಿನಗಳಿಂದ ಬಿಟ್ಟು ಬಿಟ್ಟು ಮಳೆ ಸುರಿಯುತ್ತಿದೆ. ಈ ಮಧ್ಯೆ ಆಗಾಗ ವೇಗವಾಗಿ ಗಾಳಿ ಬೀಸುತ್ತಿದ್ದು, ಬಿಪರ್ಜಾಯ್ ಚಂಡಮಾರುತದ ಪರಿಣಾಮ ಎನ್ನಲಾಗುತ್ತಿದೆ. ಸಮುದ್ರದಲ್ಲಿ ಕಡಲು ರುದ್ರನರ್ತನ ತೋರುತ್ತಿದ್ದು, ಆಳೆತ್ತರದ ಅಲೆಗಳು ಭಯಂಕರ ಸನ್ನಿವೇಶ ಸೃಷ್ಟಿಸುತ್ತಿದೆ. ಆದರೆ ವಾರಾಂತ್ಯದ ಹಿನ್ನೆಲೆಯಲ್ಲಿ ಕಡಲ ತೀರಗಳತ್ತ ಪ್ರವಾಸಿಗರು ಹಿಂಡು ಹಿಂಡುಗಳಾಗಿ ಬರುತ್ತಿದ್ದಾರೆ. ಪ್ರವಾಸಿಗರು ಮೋಜು ಮಸ್ತಿ ಮಾಡುತ್ತಾ ಚೆಲ್ಲಾಟದಲ್ಲಿ ತೊಡಗಿಕೊಂಡಿದ್ದು, ಲೈಫ್ ಗಾರ್ಡ್ ಹಾಗೂ ಪ್ರವಾಸಿ ಮಿತ್ರ ಸಿಬ್ಬಂದಿಗಳು ಹೈರಾಣಾಗುವಂತಾಗಿದೆ. ಹೀಗಾಗಿ ಪ್ರವಾಸಿಗರಿಗೆ ಬಿಸಿ ಮುಟ್ಟಿಸಲು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವ ಪ್ರವಾಸೋದ್ಯಮ ಇಲಾಖೆ ಎಚ್ಚರಿಕೆಯ ಸೂಚನಾ ಫಲಕವನ್ನು ಅಳವಡಿಸುತ್ತಿದೆ. ಅಲ್ಲದೆ ಅಸುರಕ್ಷತಾ ವಲಯ ಎಂದು ಎಚ್ಚರಿಸಲು ಅಲ್ಲಲ್ಲಿ ಕೆಂಪು ಬಾವುಟಗಳನ್ನು ಹಾಕಿ ಗುರುತು ಮಾಡಿದೆ. ಸಮುದ್ರದ ಅಲೆಗಳ ಅಬ್ಬರ ತೀವ್ರವಾಗಿರುವುದರಿಂದ ಸಮುದ್ರಕ್ಕಿಳಿಯುವುದನ್ನು ನಿಷೇಧಿಸಲಾಗಿದ್ದು, ಈ ಸಂದರ್ಭದಲ್ಲಿ ಸಮುದ್ರದ ಅಲೆಗಳು ಜೀವಕ್ಕೆ ಅಪಾಯಕರವಾಗಿದ್ದು, ನಿಯಮ ಉಲ್ಲಂಘಿಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ಫಲಕದಲ್ಲಿ ತಿಳಿಸಲಾಗಿದೆ. ಅಬ್ಬರಿಸುತ್ತಿರುವ ಕಡಲಿನಿಂದಾಗಿ ಯಾವುದೇ ಸಾಂಪ್ರದಾಯಿಕ ನಾಡದೋಣಿಗಳು ಕಡಲಿಗಿಳಿಯುತ್ತಿಲ್ಲ. ಅಲೆಗಳ ಅಬ್ಬರಕ್ಕೆ ಕಡಲ ತೀರದಲ್ಲಿ ದೋಣಿಗಳನ್ನು ನಿಲ್ಲಿಸಿಡಲು ಪರದಾಡುವಂತಾಗಿದೆ. ರವಿವಾರ ರಾತ್ರಿ 11:30ರವರೆಗೂ 3.5ರಿಂದ 4.1 ಮೀಟರ್ನಷ್ಟು ಎತ್ತರದ ಅಲೆಗಳ ಪ್ರಭಾವ ಇರಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ. ಇನ್ನೆರಡು ದಿನಗಳ ಕಾಲ ಸಮುದ್ರಕ್ಕಿಳಿಯದಂತೆ ಮೀನುಗಾರರಿಗೆ ನಿರ್ಬಂಧ ವಿಧಿಸಲಾಗಿದ್ದು, ಆಕಸ್ಮಿಕ ಸಂದರ್ಭದಲ್ಲಿನ ಮೀನುಗಾರರ ರಕ್ಷಣೆಗೆ ಜಿಲ್ಲಾಡಳಿತ ರಕ್ಷಣಾ ತಂಡ ನಿಯೋಜನೆ ಮಾಡಿ ಸಹಾಯವಾಣಿಯನ್ನ ಸಹ ತೆರೆಯಲಾಗಿದೆ.
बंद को कहता है ना, क्या क्या बात करता है ना, वो बात इधर गया तो एक इंच बोल के नहीं, इधर में बहुत रेड अलर्ट है और चंदा मारा हम लोग क्या बोलते हैं,
ಕಾರವಾರ ತಾಲೂಕಿನ ಅಮದಳ್ಳಿಯ ಕೆಪಿಎಸ್ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದು, ಇಂಗ್ಲಿಷ್ ಮಾಧ್ಯಮದ ಶಿಕ್ಷಕರನ್ನ ಪ್ರತ್ಯೇಕವಾಗಿ ನಿಯೋಜಿಸಲು ಕ್ರಮ ಕೈಗೊಳ್ಳುವಂತೆ ಪಾಲಕರು ಕೆಪಿಎಸ್ ಪ್ರಾಚಾರ್ಯೆ ರೂಪಾ ಭಟ್ರಲ್ಲಿ ಒತ್ತಾಯಿಸಿದ ಘಟನೆ ಶನಿವಾರ ನಡೆಯಿತು.
ಶಾಲೆ ಪ್ರಾರಂಭವಾಗಿ ವಾರ ಗತಿಸಿದ್ರೂ ಶಿಕ್ಷಕರ ಕೊರತೆ ಎದ್ದು ಕಾಣುತ್ತಿದೆ. ಈಗಾಗಲೇ ಅಮದಳ್ಳಿಯ ಕೆಪಿಎಸ್ ಪ್ರಾಥಮಿಕ ಶಾಲೆಗೆ 9 ಶಿಕ್ಷಕರ ಅವಶ್ಯಕತೆ ಇದ್ದು, ಈಗಾಗಲೇ 6 ಶಿಕ್ಷಕರು ಮಾತ್ರ ನಿಯೋಜಿಸಲಾಗಿದೆ. ಅದರಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ತಲಾ ಒಬ್ಬೊಬ್ಬ ಶಿಕ್ಷಕರು ಹಾಗೂ ಇನ್ನುಳಿದ 4 ಸೇರಿ ಒಟ್ಟು 6 ಶಿಕ್ಷಕರು ಇದ್ದು ತರಗತಿ ನಡೆಸಲು ಸಮಸ್ಯೆಯಾಗುತ್ತಿದೆ. ಶಿಕ್ಷಕರೇ ಇಲ್ಲದ ಹಿನ್ನೆಲೆಯಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ಕೂಡ ತರಗತಿಯಲ್ಲಿ ಪಾಠ ಹೇಳುವಂತಾಗಿದೆ. ಇದೀಗ ಮತ್ತೆರಡು ಅತಿಥಿ ಶಿಕ್ಷಕರನ್ನ ಈಗಾಗಲೇ ನೇಮಕ ಮಾಡಲಾಗಿದೆಯಾದರೂ ಇನ್ನೂ 2 ಶಿಕ್ಷಕರ ಅವಶ್ಯಕತೆ ಇದೆ. ಇವರಲ್ಲಿ ಡೆಪ್ಯುಟೇಷನ್ ಆಗಿ ಬಂದಿರುವಂತಹ ಇಂಗ್ಲಿಷ್ ಮಾಧ್ಯಮಕ್ಕೆ ಇದ್ದ ಏಕೈಕ ಶಿಕ್ಷಕರನ್ನ ಈಗ ಹೆಚ್ಚುವರಿಯಾಗಿ ಬೇರೆ ಸ್ಕೂಲಿಗೆ ಹೋಗುತ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆಗಳು ಇಲ್ಲಿನ ವಿದ್ಯಾರ್ಥಿಗಳಿಗೆ ಆಗುತ್ತಿರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ವಿನಂತಿಸಿದ್ದಾರೆ. ಮುಂದಿನ ದಿನದಲ್ಲಿ ಸಮಸ್ಯೆ ಬಗೆಹರಿಯದೇ ಇದ್ದಲ್ಲಿ ಎಲ್ಲಾ ಪಾಲಕರು ಒಟ್ಟಾಗಿ ಶಾಲೆಯನ್ನ ಮುಚ್ಚಿಸಿ ಮಕ್ಕಳನ್ನ ಮನೆಗೆ ಕರೆದುಕೊಂಡು ಹೋಗುವಂತ ಕೆಲಸಕ್ಕೆ ಮುಂದಾಗಬೇಕಾಗುತ್ತದೆ. ಆದ್ದರಿಂದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಈಗಾಗಲೇ KPS ಅಂತ ಹೊಸ ಒಂದು ಯೋಜನೆ ಮಾಡಿಬಿಟ್ಟು ಶಿಕ್ಷಣ ಒಳ್ಳೆ ರೀತಿಯಲ್ಲಿ ಕೊಡಬೇಕು ಹೇಳೋ ಸರ್ಕಾರದ ಯೋಜನೆ ಆಗಿತ್ತು. ಆದರೆ ಏನಾಗಿದೆ ಅಂತ ಹೇಳಿದ್ರೆ KPS ಶುರು ಮಾಡಿಬಿಟ್ಟಿದ್ದಾರೆ. ಈಗ 1ರಿಂದ LKGಯಿಂದ UKG plus 5ನೇ ಕ್ಲಾಸ್ ತನಕ ನಡೀತಾ ಉಂಟು. ಆದರೆ ಟೀಚರ್ಸ್ ಸಮಸ್ಯೆಗಳಾಗಿಬಿಟ್ಟದೆ. ಬೇರೆ ಕಡೆ ಎಲ್ಲ ಟೀಚರ್ಸನ್ನು ಕೊಡಿಸಿದ್ದಾರೆ. ಬಟ್ ನಮ್ಮ ಅಮದಳ್ಳಿ KPS ಶಾಲೆಯಲ್ಲಿ ಟೀಚರ್ಸ್ ಭಾಳ ತೊಂದರೆಗಳಾಗ್ತಿದ್ದಾವೆ. ಈಗಾಗಲೇ KPS ಅಂದ್ರೆ ಇಂಗ್ಲೀಷ್ ಮೀಡಿಯಮು, ಇಂಗ್ಲೀಷಿಂದ ಒಳ್ಳೆ ಮಕ್ಕಳನ್ನು ಬೆಳವಣಿಗೆ ಮಾಡಬೇಕು ಆ ಉದ್ದೇಶದಿಂದ ಕೊಡಿಸಿರುವಂಥದ್ದು. ಈ ಇಂಗ್ಲೀಷ್ ಟೀಚರ್ ಬೇಕಂತಂದರೆ ಡೆಪ್ಯುಟೇಷನ್ ಮೂಲಕ ಹಾಕಿರುವಂಥದ್ದು. ಈಗ ನಮಗೆ ಟೀಚರ್ ಮತ್ತು ಅತಿಥಿ ಟೀಚರನ್ನು ಇಬ್ಬರನ್ನು ಹಾಕಿಸಿದ್ದಾರೆ. ಹಾಗಾಗಿ ಅವರು ಕೂಡ ಪ್ರತಿ ವರ್ಷ ಹೊಸ ಸೆಲೆಕ್ಷನ್ ಮಾಡ್ತಾರೆ. ಅದರಲ್ಲಿ ಮತ್ತೆ ಬೇರೆ ಟೀಚರ್ ಮತ್ತೆ ಬರ್ಬೋದು. ಹಾಗಾಗಿ ಮಕ್ಕಳಿಗಿರುವಂಥ ಭವಿಷ್ಯಗಳು ಕೂಡ ಹಾಳಾಗಲಿಕ್ಕೆ ಸಾಧ್ಯತೆ ಇದೆ. ಈಗಾಗಲೇ ಮತ್ತೆ ಇನ್ನೆರಡು ಟೀಚರ್ ಬೇಕಾಗುತ್ತೆ. ಆ ಟೀಚರ್ ಕೇಳಿಬಿಟ್ರೆ ಟೀಚರ್ ಸದ್ಯಕ್ಕೆ ಆಗ್ತಿಲ್ಲ, ಆಗಿದೆ ಹೀಗಿದೆ, ಹೆಚ್ಚುವರಿ ಮಾಡಬೇಕು, ಅಪಾಯಿಂಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಸಮಸ್ಯೆಗಳಾಗದಂಥ ಆದಲ್ಲಿ ನಮ್ಮ ಮಕ್ಕಳಿಗೆ ತೊಂದರೆಗಳಾಗ್ತವೆ. ಹಾಗಾಗಿ ನಾವು ಈಗಾಗಲೇ ಪ್ರಿನ್ಸಿಪಾಲ್ ಹತ್ರ ಬಂದು ಕೇಳಿದ್ದೀವಿ, KPS ಬಿಟ್ಟು ನಮ್ಮ ಟೀಚರ್ಸ್ ಇಲ್ಲ, ಇದ್ರ ಕ್ರಮವನ್ನು ನೀವು ಜಾರಿಗೆ ತಗೊಳ್ಬೇಕು, ನಮಗೇನಾದ್ರು ನಾವು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ. ಇಲ್ಲ ಅಂತ ಆದಲ್ಲಿ ಮುಂದಿನ ದಿನ ನಮ್ಮ ಮಕ್ಕಳನ್ನು ನಾವು ಮನೆ ಕರ್ಕೊಂಡು ಹೋಗ್ತೀವಿ, ಶಾಲೆ ನೀವು ಟೀಚರ್ ಕೂತ್ಕೊಂಡು ಪಾಠ ಮಾಡ್ರಿ ಅಂತ ಹೇಳುವಂಥ ವಿಷಯಗಳನ್ನು ಕೂಡ ನಮ್ಮ ಪಾಲಕರೆಲ್ಲ ಸೇರಿ ಹೇಳಿದ್ವಿ. ಹಾಗಾಗಿ ಈ ಸಂಬಂಧಪಟ್ಟಂತೆ ನಾವು ಜಿಲ್ಲಾಧಿಕಾರಿ ಇರ್ಬೋದು, CO ಇರ್ಬೋದು, ಅಥವಾ ಜನಪ್ರತಿನಿಧಿಗಳಾದಂಥವ್ರು ತಾವೆಲ್ಲ ಇದ್ರ ಬಗ್ಗೆ ಗಮನ ಹರಿಸಿ ಮಕ್ಕಳ ಭವಿಷ್ಯಕ್ಕೆ ಒಳ್ಳೆಯ ಸಹಕಾರ ಕೊಡುವಂಥ ಕೆಲಸ ನೀವುಗಳು ಮಾಡಬೇಕು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.